Siddaramaiah ನೇ ನಮ್ಮ ನಾಯಕ, Siddaramaiah ನೇ ನಮ್ಮ ಸಿ ಎಂ, ಸುಮ್ಮನೆ ನಮ್ಮ ಹೆಸರು ಕೆಡಿಸ್ತಿದ್ದಾರೆ ಅಂತೇಳಿ.
ಯಾರ ಹೆಸರು ಕೆಡಿಸ್ತಾ ಇದ್ದಾರೆ ಅಂತ ಹೇಳಿ ಅಂತ ಹೇಳ್ರಿ. ಕಾಂಗ್ರೆಸ್ದಾಗ ಎಲ್ಲ ಅವರ ಬಡದಾಡ್ತಾರೆ, ಅವರ ಮಾತಾಡ್ತಾರೆ. Siddaramaiah ನ ಇದು D K Shivakumar ಅವ್ರಿಗೆ ಒಳ ಒಳಗೆ ಎಷ್ಟು ಬೇಗುದಿ ಇದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮತ್ತು ಅವರು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಮಾತು ತೆಗೆದಿದ್ದಾರೆ, ನಮಗೆ ಗೊತ್ತಿತ್ತು ಅದು ಬಿ ಜೆ ಪಿಯವ್ರಿಗೆ. ಸೋನಿಯಾ ಗಾಂಧಿ, Siddaramaiah, ಶಿವಕುಮಾರು, ಖರ್ಗೆ, ಮಹಾನ್ ನಾಯಕ ರಾಹುಲ್ ಗಾಂಧಿ ಇವ್ರ ಮಧ್ಯೆ ಏನು ಚರ್ಚೆ ಆಗಿತ್ತು ನಮ್ಗೆ ಗೊತ್ತಾಗತ್ತೆ. ಇದನ್ನು ಹೊರಗೆ ಬಿಟ್ಟವ್ರು ಯಾರು? ಏನು ಹಂಗೆ ಮತ್ತೀಗ ಅವ್ರಿಗೇನಂದ್ರೆ Siddaramaiah ನವ್ರನ್ನ ಬಹಿರಂಗವಾಗಿ ವಿರೋಧ ಮಾಡಲಾರ್ದೆ Siddaramaiah ನವ್ರನ್ನ ತೆಗೆದು ನಾ ಆಗ್ಬೇಕಂತ ಅನ್ನೋದು ಅವ್ರದ್ದು ವಿಚಾರ ಅದ. ಅದಕ್ಕೆ ಇದೆಲ್ಲ ಸ್ವಲ್ಪ ಡ್ರಾಮಾಬಾಜಿ ನಡೀತಾ ಇವೆ.
ಅಲ್ಲ, ಕೆ ಪಿ ಸಿ ಸಿ ಹುದ್ದೆ ಹೋಗುತ್ತಂತ ಹಿಂಗೇನಾರು ಹೇಳ್ತಾ ಇದಾರ ಅಂತ.
Siddaramaiah ನೇ ನಮ್ಮ ನಾಯಕ, Siddaramaiah ನೇ ನಮ್ಮ ಸಿ ಎಂ, ಸುಮ್ಮನೆ ನಮ್ಮ ಹೆಸರು ಕೆಡಿಸ್ತಿದ್ದಾರೆ ಅಂತೇಳಿ.
ಯಾರ ಹೆಸರು ಕೆಡಿಸ್ತಾ ಇದ್ದಾರೆ ಅಂತ ಹೇಳಿ ಅಂತ ಹೇಳ್ರಿ. ಕಾಂಗ್ರೆಸ್ದಾಗ ಎಲ್ಲ ಅವರ ಬಡದಾಡ್ತಾರೆ, ಅವರ ಮಾತಾಡ್ತಾರೆ. Siddaramaiah ನ ಇದು D K Shivakumar ಅವ್ರಿಗೆ ಒಳ ಒಳಗೆ ಎಷ್ಟು ಬೇಗುದಿ ಇದೆ ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಮತ್ತು ಅವರು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಮಾತು ತೆಗೆದಿದ್ದಾರೆ, ನಮಗೆ ಗೊತ್ತಿತ್ತು ಅದು ಬಿ ಜೆ ಪಿಯವ್ರಿಗೆ. ಸೋನಿಯಾ ಗಾಂಧಿ, Siddaramaiah, ಶಿವಕುಮಾರು, ಖರ್ಗೆ, ಮಹಾನ್ ನಾಯಕ ರಾಹುಲ್ ಗಾಂಧಿ ಇವ್ರ ಮಧ್ಯೆ ಏನು ಚರ್ಚೆ ಆಗಿತ್ತು ನಮ್ಗೆ ಗೊತ್ತಾಗತ್ತೆ. ಇದನ್ನು ಹೊರಗೆ ಬಿಟ್ಟವ್ರು ಯಾರು? ಏನು ಹಂಗೆ ಮತ್ತೀಗ ಅವ್ರಿಗೇನಂದ್ರೆ Siddaramaiah ನವ್ರನ್ನ ಬಹಿರಂಗವಾಗಿ ವಿರೋಧ ಮಾಡಲಾರ್ದೆ Siddaramaiah ನವ್ರನ್ನ ತೆಗೆದು ನಾ ಆಗ್ಬೇಕಂತ ಅನ್ನೋದು ಅವ್ರದ್ದು ವಿಚಾರ ಅದ. ಅದಕ್ಕೆ ಇದೆಲ್ಲ ಸ್ವಲ್ಪ ಡ್ರಾಮಾಬಾಜಿ ನಡೀತಾ ಇವೆ.
ಅಲ್ಲ, ಕೆ ಪಿ ಸಿ ಸಿ ಹುದ್ದೆ ಹೋಗುತ್ತಂತ ಹಿಂಗೇನಾರು ಹೇಳ್ತಾ ಇದಾರ ಅಂತ.